Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬರಗನಕಟ್ಟೆ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಎಂ ಕೆ ಪರಮೇಶ್ವರಪ್ಪ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತೋರಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ಎನ್ ಕೆ ಪರಮೇಶ್ವರಪ್ಪ ಅಂತೇಳಿ, ಬಗನಕಟ್ಟಿಯವರು. ಬಡ ಕುಟುಂಬದಲ್ಲೇ ಬಂದ್ವಿ. ಮುಂದೆ ತಂದೆ ಹೆಸರು ನಿಂಗಪ್ಪ ಅಂಥೇಳಿ, ತಾಯಿ ಪಾರ್ವತಮ್ಮ, ಅಣ್ಣ ಹುಚ್ಚಪ್ಪ, ಚೆನ್ನಪ್ಪ, ನಾವು ಅಣ್ಣ ತಮ್ಮಗಳು.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ಕುಟುಂಬ ನಮ್ಮ ಪತ್ನಿ, ಮಕ್ಕಳು ಎಲ್ಲ ಒಟ್ಟಿಗೆ ಇದೆ ಸರ್ ನಾವೆಲ್ಲ.
ಸರ್, ನಿಮಗೆ ರಾಜಕೀಯ ಬರ್ಬೇಕನ್ಸಿದ್ ಯಾವಾಗ?
ಸರ್, ನಾವು ಇಲ್ಲಿ ಫಸ್ಟ್ ಮೊದಲನೇದಾಗಿ ದೇವಸ್ಥಾನ ಕಮಿಟಿ ಒಳಗೆ ದೇವಸ್ಥಾನದ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ವಿ. ಜನ ಅಪೇಕ್ಷೆ ಮೇರೆಗೆ ನಾವು ಒಂದ್ಸಲ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಮಾಡಿರಿ ಅಂತ ಹೇಳಿದ್ರೆ ಸ್ಪರ್ಧೆ ಮಾಡಿದ್ವಿ. ಸ್ಪರ್ಧೆ ಮಾಡಿ ಊರಲ್ಲಿರ್ತಕ್ಕಂಥ ದೇವಸ್ಥಾನಗಳ ಕೆಲಸ ಎಲ್ಲ ಕಾರ್ಯಗಳನ್ನ ಎಲ್ಲ ಮಾಡ್ತಾ ಬಂದ್ವಿ. ಜನ ಒತ್ತಾಯದಿಂದ ನಾವು ಚುನಾವಣೆಗೆ ಸ್ಪರ್ಧೆ ರಾಜಕೀಯಕ್ಕೆ ಬಂದ್ವಿ.
ಸರ್, ಸಮಾಜ ಸೇವೆ ಮೊದಲಿಂದ ನೀವು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಸರ್, ನಾವು ಫಸ್ಟ್ ಇಪ್ಪತ್ತ್ಮೂರನೇ ವರ್ಷದಿಂದನೂ ಸಮಾಜ ಸೇವೆಯಲ್ಲೇ ಮಾಡ್ಕೊತ ಬಂದ್ವಿ. ದೇವಸ್ಥಾನ ದೇವಸ್ಥಾನ ಕೆಲಸದಲ್ಲಿ ನಾವು ಪೂರ್ತಿ ಹತ್ತು ವರ್ಷದಲ್ಲಿ ದೇವಸ್ಥಾನದ ಕಾರ್ಯ ಕೆಲಸ ಮಾಡ್ಕೊತ ಬಂದ್ವಿ. ನಂತರ ಸೊಸೈಟಿಯ ಸೊಸೈಟಿಲಿ ಸಹ ನಾವು ಮೂವತ್ತು ತಿಂಗಳು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ವಿ. ಅಲ್ಲಿ ರೈತರಿಗೆ ಕೃಷಿ ಸಾಲ, ಆಮೇಲೆ ಬೇರೆ ಇನ್ನೂ ಎಲ್ಲ ಅನುಕೂಲತೆಗಳನ್ನು ನಾವು ಮಾಡಿಕೊಟ್ವಿ ಸರ್. ಬಡ ಬಡತನದ ಬಡತನದಲ್ಲಿರ್ತಕ್ಕಂಥವರಿಗೆ ಸಹಾಯ ಮಾಡೋದು, ರಸ್ತೆಗಳ ಕೆಲಸ ಮಾಡೋದು, ಎಲ್ಲ ಕೆಲ ಎಲ್ಲ ಕೆಲಸಗಳು ನಾವು ಮಾಡ್ಕೊತ ಬಂದ್ವಿ ಸರ್.
ಸರ್, ಪ್ರತಿಯೊಬ್ಬ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಸರ್, ನಮ್ಮ ಮಾರ್ಗದರ್ಶಕರು ನಮ್ಮ ತಂದೆ ತಾಯಿಗಳು ಮೊದಲನೇದಾಗಿ, ನಂತರ ಗ್ರಾಮಸ್ಥರು, ಆಮೇಲೆ ಬಿ ಎಸ್ ವೈ ಯಡಿಯೂರಪ್ಪನವರು, ಗುರುಮೂರ್ತಿಯವರು ಮತ್ತು ರಾಘಣ್ಣವರ ಒಂದು ಮಾರ್ಗದರ್ಶನದಲ್ಲಿ ನಾವು ಬಂದ್ವಿ ಸರ್.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಸರ್, ಇಲ್ಲಿ ನಮ್ಮಲ್ಲಿ ಕೆಲಸ ಕಾರ್ಯಗಳು ಬೇಕಾಗಿದ್ದವು, ರಸ್ತೆಗಳು ಭಾಳಷ್ಟು ಹಾಳಾಗಿದ್ದವು, ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ, ಚರಂಡಿ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಒಂದು ಮಾಡಬೇಕು ಅಂತೇಳಿ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ವಿ ಸರ್.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಸರ್, ಮುಂದೆ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಮ್ಗೆ ಅರವತ್ನಾಲ್ಕು ವರ್ಷ ಆಗಿದ್ದರಿಂದ ನೆಕ್ಸ್ಟು ತಾಲೂಕು ಪಂಚಾಯತಿ ಅಥವಾ ಬೇರೆ ಪಕ್ಷದಿಂದ ತೀರ್ಮಾನ ಮಾಡಿದರೆ ಒಪ್ಪು ಮುಂದುವರಿತಾನೆ ಸರ್.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಸರ್, ನಾವು ಮೊದಲಿಂದನೂ ಹೆಚ್ಚಾಗಿ ಪೂರ್ತಿ ಪೂರ್ಣ ಬಿ ಜೆ ಪಿನೇ.
ಸರ್, ಏನೀಗ ಬಿಜೆಪಿ ಪಕ್ಷ?
ಯಡಿಯೂರಪ್ಪನವರು ಯಡಿಯೂರಪ್ಪನವರ ಮಾರ್ಗದರ್ಶನ ಚೆನ್ನಾಗಿತ್ತು. ಯಡಿಯೂರಪ್ಪನವರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಎಲ್ಲ ನೋಡಿದ್ವಿ. ಮೋದಿಯವರ ನಂತರ ಮೋದಿಯವರು ಬಂದ ಮೇಲೆ ಮೋದಿಯವರು ನಾವು ಹೆಚ್ಚಾಗಿ ಇದನ್ನೇ ಮಾಡ್ತೀವಿ, ಇದನ್ನೇ ಮಾಡ್ತೇವೆ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಸರ್, ಮೊದಲನೇ ರಸ್ತೆ ರಸ್ತೆಗಳ ಅಭಿವೃದ್ಧಿ ಮಾಡಿದ್ವಿ, ಕುಡಿಯೋ ನೀರಿಗೆ ಇದು ಮಾಡಿದ್ವಿ. ಆಮೇಲೆ ಈ ಡ್ರಿಂಕ್ಸು ಪ್ಯಾಕೆಟ್ಗಳು ಮಾರಾಟ ಮಾಡ್ತಾ ಇದ್ರಲ್ಲ, ಅದ್ರ ಬಗ್ಗೆ ಜನಗಳಿಗೆ ಮಾಹಿತಿ ಕೊಟ್ವಿ. ನಿಯಂತ್ರಣ ಮಾಡಲಿಕ್ಕೆ ಸಹಾಯ ಬೇಕಾ ಸಹಾಯ ಮಾಡಿದ್ವಿ. ಶೌಚಾಲಯಗಳ ಬಗ್ಗೆ ಭಾಳಷ್ಟು ಜನಕ್ಕೆ ಹೇಳಿದ್ವಿ ನಾವು, ಹೊರ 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 ಶೌಚಾಲಯ ಮಾಡಬಾರ್ದು, ಮನೆಯಲ್ಲೇ ಮಾಡಿ ಅಂತೇಳಿ ಅದನ್ನೊಂದು ಶೌಚಾಲಯವನ್ನು ಮಾಡಿಸ್ಕೊಟ್ವಿ. ಯೋಜನೆಯಲ್ಲಿ ಸಹಿತ ಕೆಲಸಗಳನ್ನು ಸಹಿತ ಶೌಚಾಲಯಗಳನ್ನು ಮಾಡಿಸಿ ಮಾಡಿಸಿರ್ತಾರೆ
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ಸರ್. ದುರ್ಭೂಮಿ ಅಳತೆ ಮಾಡಿಸಿ, ದುರ್ಭೂಮಿನ ಅಳತೆ ಮಾಡಿಸಿ ಅದಕ್ಕೆಲ್ಲ ಏನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿದೆ ಸರ್.
ಇವಾಗ ಹಾಲಿನ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಸರ್, ರುದ್ರ ರುದ್ರಭೂಮಿಯ ಸಮಸ್ಯೆ ಇಲ್ಲ, ಕುಡಿಯೋ ನೀರಿನ ಸಮಸ್ಯೆ ಒಂದು ಬಿಟ್ಟರೆ ಒಂದು ಮನೆಗಳು ಬಂದೇ ಇಲ್ಲ. ಅನುದಾನ ಸರ್, ಅನುದಾನಗಳು ಏನೂ ಇಲ್ಲ, ಸರ್ಕಾರದಿಂದ ಅನುದಾನಗಳಿಲ್ಲ. ರಾಘವೇಂದ್ರ ಅವರು ಇದ್ದಾಗ ಅನುದಾನಗಳಿದ್ದವು, ಎಮ್ ಎಲ್ ಎ ಇದ್ದಾಗ. ಈಗಂತೂ ಒಂದು ವರ್ಷ ಯಾವುದೇ ಅನುದಾನಗಳು ಇಲ್ಲ ಸರ್. ಈಗ
ಸರ್, ಇಲ್ಲಿ ಆಸ್ಪತ್ರೆ ಇರ್ಬೋದು ಮತ್ತೆ ಬೇರೆ ಸಮಸ್ಯೆ.
ಸರ್, ಕುಡಿಯೋ ನೀರಿನ ಸಮಸ್ಯೆನೇ ಭಾಳ ಇದೆ ಸರ್. ಈಗ ಒಂದೇ ಕುಡಿಯೋ ನೀರಿನ ಸಮಸ್ಯೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಿ ಬಯಸ್ತೀರಾ ಸರ್?
ಸರ್, ಎಲ್ಲರಿಗೂ ಒಂದೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತು ಜನರ ಸೇವೆ ನಾವು ಇವತ್ತು ಸರ್ ಮಾಡ್ತಾ ಇದ್ದೀವಿ, ಯಾವತ್ತು ಅಲ್ಲಿಂದನೂ ಇಲ್ಲಿವರೆಗೂ ನಾವು ಮಾಡ್ತಾ ಇದ್ದೀವಿ, ಈಗೂ ಮಾಡ್ತಾ ಇದ್ದೀವಿ ಸರ್. ಎಲ್ಲರಿಗೂ ಧನ್ಯವಾದ.
ಸರ್, ನಮ್ಮ ಜೊತೆ ಚರ್ಚಿಸಿ ನಿಮಗೂ ಕೂಡ ಧನ್ಯವಾದಗಳು ಸರ್.
ನಮಸ್ ಧನ್ಯವಾದಗಳು ಸರ್.